ಸೂರ್ಯಕೋಟಿ ಸಮಪ್ರಭಾ ಅವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸುರಾಸುರಾಸೇವಿತಪಾದಪಂಕಜಾ ಕರೇ ವಿರಾಜತ್ಕಮನೀಯ ಪುಸ್ತಕಾ ವಿರಿಂಚಿ ಪತ್ನಿ ಕಮಲಾಸನಸ್ಥಿತಾ ಸರಸ್ವತಿ ನೃತ್ಯತು ವಾಚಿ ಮೇ ಸದಾ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾವಿನಯಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರಭಾರತೀಂ. ಸರ್ವೇಭ್ಯೋ ಮಹಾಜನೇಭ್ಯೋ ನಮಃ. ಎಲ್ಲ ಮಹಾಜನರಲ್ಲೂ ಕೂಡ ನನ್ನ ನಮಸ್ಕಾರ ಪೂರ್ವಕವಾದಂತಹ ವಿಜ್ಞಾಪನೆಗಳು. ಈ ದಿವಸ ತುಮಕೂರಿನ ಶಂಕರ ಮಠದಲ್ಲಿ ಒಂದು ವಿಶೇಷವಾದಂತಹ ಇತಿಹಾಸ ದಾಖಲೆ ಸ್ಥಾಪಿತವಾಗಿದೆ ಅಂತಂದಕ್ಕೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಕಳೆದ ವಾರ ಭಾನುವಾರ ಬೆಂಗಳೂರಿನಲ್ಲಿ ಇಲ್ಲಿನ ಕಾರ್ಯಕರ್ತರು ಭೇಟಿಯಾಗಿ ಈ ವಿಷಯವನ್ನು ತಿಳಿಸಿದ್ರು. ಭಾನುವಾರ ಈ ಥರ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ, ತಾವು ದಯಮಾಡಿಸ್ಬೇಕು ಅಂಥೇಳಿ. ನಾನು ನೋಡಿಕೊಂಡೆ ನನ್ನ ಪಂಚಾಂಗನ, ಈ ಭಾನುವಾರ ಬಿಡುವಿತ್ತು ನನಗೆ. ಇನ್ನು ನಾಡಿದ್ದಿಂದ ನನ್ನ ಪ್ರವಾಸ ಆರಂಭ ಆದರೆ ಪ್ರಾಯಶಃ ಮುಂದಿನ ತಿಂಗಳು ಹನ್ನೆರಡನೇ ತಾರೀಕು ನಾನು ವಾಪಸ್ ಬರುವಂಥದ್ದು ಆ ಥರದ್ದಿತ್ತು. ಪ್ರಾಯಶಃ ದೈವದ ಅನುಗ್ರಹ ನನ್ನ ಮೇಲೆ ವಿಶೇಷವಾಗಿ ಇತ್ತು ಅಂತ ಕಾಣುತ್ತೆ. ಈ ತರಹ ಮುನ್ನೂರ ಎಂಬತ್ತು ಮಂದಿ ರುದ್ರಾಧ್ಯಾಯವನ್ನು ಹೀಗೆ ಪಾರಾಯಣ ಮಾಡಿದ್ದಾರೆ ಅಂದರೆ ಅದೊಂದು ವಿಶೇಷವಾದಂತಹ ಸ್ಮರಣೀಯವಾದ ವಿಷಯ. ನಮ್ಮ ಮನಸ್ಸಲ್ಲಿ ಯಾವಾಗಲೂ ಕೂಡ ಈ ಚಿತ್ರ ಅನ್ನೋದು ಹೊಳಿತಾ ಇರಬೇಕು. ಮತ್ತೆ ಈ ರುದ್ರಾಧ್ಯಾಯದ ಪಾರಾಯಣ ಏನಿದೆಯೋ ಅದನ್ನು ನಾವೆಲ್ಲರೂ ಕೂಡ ನಮ್ಮ ಮನೆಗಳಲ್ಲೂ ಇಟ್ಕೊಳ್ಬೇಕು ಪ್ರತಿನಿತ್ಯ. ಬೇರೆ ಊರುಗಳಲ್ಲಿ ಹೋದಾಗಲೂ ಕೂಡ ಅದನ್ನು ಮುಂದುವರಿಸ್ಕೊಂಡು ಹೋಗಬೇಕು ಸಹಜವಾಗಿ. ಆ ಪ್ರಕಾರವಾಗಿ ಒಂದು ಸಂಕಲ್ಪವನ್ನು ಮಾಡಲಿಕ್ಕೆ ಈ ದಿವಸ ತುಂಬ ಚೆನ್ನಾಗಿದೆ ಅಂತ ನಾನು ಅನ್ಕೊಳ್ತಾ ಇದ್ದೇನೆ. ಪುಷ್ಯಮಾಸವನ್ನು ಸಾಮಾನ್ಯವಾಗಿ ನಾವು ಶೂನ್ಯ ಮಾಸ ಅಂತ ಹೇಳ್ತೇವೆ. ಆದರೆ ಇವತ್ತಿನ ದಿನ ಗಮನಿಸಿದ್ರೆ ಅತ್ಯಂತ ಪವಿತ್ರತಮವಾದಂತಹ ಮಾಸ ಮತ್ತು ದಿನ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಆಂಗ್ಲ ದಿನಾಂಕದಂತೆ ಈ ದಿವಸ ಹನ್ನೊಂದನೇ ದಿನಾಂಕ ಏಕಾದಶ ರುದ್ರರನ್ನ ಆರಾಧನೆ ಮಾಡಲಿಕ್ಕೆ ನಮ್ಮಲ್ಲಿ ಶ್ರೇಷ್ಠವಾದಂತಹ ಈ ತಿಥಿ ಶ್ರೇಷ್ಠವಾಗಿದ್ರೂ ಕೂಡ ಆಂಗ್ಲ ದಿನಾಂಕದಂತೆ ಕೂಡ ಹನ್ನೊಂದು ಅನ್ನೋದು ವಿಶೇಷವಾಗಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ನಮ್ಮಲ್ಲಿ ಮಾನವನನ್ನ ವ್ಯಾಖ್ಯಾನ ಮಾಡ್ಬೇಕಾದ್ರೆ ಮಾನವ ಅಂತ ಇದೀವಲ್ಲ ನಾವೆಲ್ಲ, ಮನುಷ್ಯ, ಇಂಗ್ಲೀಷಲ್ಲಾದ್ರೆ ಮ್ಯಾನ್ ಅಂತ ಹೇಳ್ಬೋದು, ಇಲ್ಲಿಂದನೇ ಅಲ್ಲಿಗೆ ತಗೊಂಡಿರೋದು ಇಂಗ್ಲೀಷ್ಗೆ. ಮಾನವ ಅನ್ನುವಂತಹ ಪದಕ್ಕೆ ಮನ್ ಅಂತ ಧಾತು. ಮನ ಧಾತುವಿಗೆ ಅರ್ಥ ಏನಪ್ಪಾ ಅಂದ್ರೆ ಜ್ಞಾನ ಅಂತ ಅರ್ಥ. ಅಂದ್ರೆ ಮಾನವ ಅಂದ್ರೆ ಅರ್ಥ ಏನು? ಅವನು ಜ್ಞಾನವಂತನಾಗಿರ್ಬೇಕು, ಆಗ ಅವನು ಮಾನವ. ಹಾಗೆ ಜ್ಞಾನ ಇಲ್ಲ ಅಂತ ಅನ್ನೋದಾದ್ರೆ ನಾಲ್ಕು ಪಾದಗಳ ಪಶುಗಳಿದಾವಲ್ಲ ಅವಕ್ಕೆ ಸಮಾನ ಅಂತ ಹೇಳ್ಬಿಡ್ತಾರೆ ಆಯುರ್ವೇದ. ಹಾಗಿದ್ಮೇಲೆ ಜ್ಞಾನ ನಾವೆಲ್ಲ ಪಡೆದಿದ್ದೀವಿ, ನಮ್ಮ ಮಕ್ಕಳು ಪಡೆದಿದ್ದಾರೆ, ನಮ್ಮ ಮೊಮ್ಮಕ್ಕಳು ಪಡೆದಿದ್ದಾರೆ, ಇಷ್ಟಿಷ್ಟು ಡಿಗ್ರಿಗಳನ್ನ ನಮ್ಮ ಮಕ್ಕಳು ಪಡೆದು ಇಷ್ಟಿಷ್ಟು ಸಂಬಳ ಪಡೀತಾ ಇದ್ದಾರೆ, ಇದನ್ನೆಲ್ಲ ನಾವು ಆಗಾಗ್ಗೆ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ. ಆದ್ರೆ ಋಷಿಮುನಿಗಳು ಇದನ್ನ ಮಾನ್ಯ ಮಾಡ್ತಾರೆ ಈ ಸರ್ಟಿಫಿಕೇಟ್ಸ್ ಅನ್ನ. ಯಾತಕ್ಕೋಸ್ಕರ ಅಂದ್ರೆ ಹೊಟ್ಟೆಪಾಡಿಗೋಸ್ಕರ ಇರುವಂಥದ್ದು. ನಮ್ಮ ಪಂಚ ಇಂದ್ರಿಯಗಳು ಏನಿದೆಯೋ ಅವುಗಳನ್ನ ತೃಪ್ತಿಪಡಿಸಲಿಕ್ಕೋಸ್ಕರವಾಗಿ ಈ ವಿದ್ಯಾ, ಈ ಪರಂಪರೆ, ಈ ಉದ್ಯೋಗ, ಈ ವಿದೇಶ ಪ್ರವಾಸ ಇವೆಲ್ಲವೂ ನಡೆಯುತ್ತೆ. ಅದನ್ನ ಅವ್ರು ಬೇಡ ಅಂತ ಹೇಳಿಲ್ಲ, ಖಂಡಿತ ಬೇಕು. ನಮ್ಮ ಹೊಟ್ಟೆಪಾಡಿಗೆ ಅವಕಾಶ ಪಡಿಸ್ಕೊಳಕ್ಕಿಲ್ಲ ಅನ್ನೋದಾದ್ರೆ ನಾನು ಏನ್ ತಾನೇ ಮಾಡಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಶರೀರಂ ಆದ್ಯಂ ಖಲು ಧರ್ಮ ಸಾಧನಂ. ಧರ್ಮಕ್ಕೆ ಸಾಧನ ಅಂದ್ರೆ ಶರೀರವೇ ಮೊದಲು. ಆ ಶರೀರವನ್ನ ಆರೋಗ್ಯಕಾಯವನ್ನಾಗಿ, ನಿರೋಗವಾಗಿ, ತುಂಬ ಸ್ವಸ್ಥವಾಗಿ ಇಟ್ಕೊಳ್ಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ನಂಗೆ ಯಾವ ಮಾತ್ರೆ ಬೇಕಿಲ್ಲ, ನಾನು ಎಷ್ಟೊತ್ತು ಬೇಕಾದ್ರೂ ಈ ತರಹ ನೆಲದ ಮೇಲೆ ಕೂತ್ಕೋಬಲ್ಲೆ. ಈಗ ನೀವೆಲ್ಲರೂ ಕೂಡ ಪ್ರಾಯಶಃ ನಾಲ್ಕೈದು ತಾಸಿನಿಂದ ಪದ್ಮಾಸನದ ಹಾಗೆ ಕೊಡ್ತಿದ್ದೀರ ಸಹಜವಾಗಿ, ಯಾರು ಕೂಡ ಎದ್ದು ಹೋಗಿಲ್ಲ. ಅಂತಹ ಶಕ್ತಿ ಬರಬೇಕು ಅಂದ್ರೆ ನಾವು ಮಾನವರು ಅನ್ನುವಂತಹ ವಿಷಯವನ್ನ ಇಟ್ಕೊಳ್ಬೇಕು. ಋಷಿಮುನಿಗಳು ಹೇಳ್ತಾರೆ, ದೇಹದ ಇಂದ್ರಿಯಗಳಿಗೆ ಆಹಾರವನ್ನ ಕೊಡುವಂತಹ ರೀತಿಯಲ್ಲೇ ನಮ್ಮ ಬುದ್ಧಿ ಮನಸ್ಸಂತಿದೆಯಲ್ಲ ಅದಕ್ಕೆ ಕೂಡ ಆಹಾರ ಕೊಡಬೇಕು ಅಂತ ಹೇಳಿದ್ರು. ಹಾಗಿಲ್ಲ, ಕೇವಲ ಹೊಟ್ಟೆಪಾಡಿಗೆ ಎಷ್ಟೋ ಅಷ್ಟು ನಡೀತಾ ಇದೆ, ಅದಕ್ಕೋಸ್ಕರ ಓದು, ಅದಕ್ಕೋಸ್ಕರ ಉದ್ಯೋಗ, ಅದಕ್ಕೋಸ್ಕರ ದಿನದ ಅಷ್ಟು ಗಂಟೆಗಳನ್ನು ನಾವು ಬಳಸ್ತಾ ಇದ್ದೀವಿ ಅನ್ನೋದಾದ್ರೆ, ಕೃಷ್ಣ ಪರಮಾತ್ಮ ಭಗವದ್ಗೀತೆ ಹೇಳ್ತಾನೆ, ಅಘಾಯು ಇಂದ್ರಿಯಾರಾಮ ಮೋಘಂ ಪಾರ್ಥ ಸಜೀವತಿ. ಅಘ ಅಂದ್ರೆ ಪಾಪ ಅಂತ ಅರ್ಥ. ಅಘಾಯು ಅಂದ್ರೆ ಪಾಪವನ್ನೇ ತನ್ನ ಆಯುಸ್ಸಿನ ಪೂರ್ತ ತುಂಬಿಕೊಂಡು ಹೋಗ್ತಾನ ಅವನು.
ಇಂದ್ರಿಯಾರಾಮ, ಇಂದ್ರಿಯಗಳ ಒಂದು ಭೋಗಕ್ಕೆ ಒಳಗಾಗ್ಬಿಟ್ಟು ಅದರಲ್ಲೇ ಸಪ್ತನಾಗಿ ಇಂದ್ರಿಯಾತೀತವಾಗಿ ಒಂದು ಚಿಂತನೆ ಇದೆ, ನಮ್ಮ ಋಷಿಗಳು ಕೊಟ್ಟಿದ್ದಾರೆ ಅನ್ನೋದೆಲ್ಲ ಮರ್ತು ಬಿಡ್ತು ಅಂದ್ರೆ ಸಹ ಮೋಘಂ ಜೀವತಿ, ಅಮೋಘವಾಗಿ ಬೆಳಿಬೇಕಾಗಿತ್ತು ಅವನು, ಅಮೋಘವಾಗಿ ಜೀವಿಸ್ಬೇಕಾಗಿತ್ತು. ಮೋಘ ಅಂದ್ರೆ ವ್ಯರ್ಥವಾಗಿ ಬಾಳ್ತಾನೆ ಅಂತ ಹೇಳಿದ್ರು. ಅಂದ್ರೆ ತಾತ್ಪರ್ಯ ಏನಪ್ಪಾ ಅಂದ್ರೆ, ಈ ಭೂಲೋಕದಲ್ಲಿರುವಂತಹ ಎಲ್ಲ ಮನುಷ್ಯರಿಗೂ ಕೂಡ ನಮ್ಮ ಋಷಿಮುನಿಗಳು ಚಿಂತನೆಯನ್ನು ಕೊಡ್ತಾ ಇದ್ದಾರೆ. ಇಂದ್ರಿಯಗಳನ್ನು ತೃಪ್ತಿಪಡಿಸುವಂತಹ ಜೊತೆಯಲ್ಲೇ ನಿಮ್ಮ ಮನಸ್ಸು ಬುದ್ಧಿ ಎರಡನ್ನೂ ತೃಪ್ತಿಪಡಿಸಬೇಕು. ನಮ್ಮ ಹೊರಗಿನ ಶಾಲಾ ಕಾಲೇಜಿನ ಶಿಕ್ಷಣದ ಜೊತೆಗೆ ಶ್ರೇಷ್ಠವಾದಂತಹ ಆರ್ಷೇಯ ಶಿಕ್ಷಣ, ಋಷಿಮುನಿಗಳು ಕೊಟ್ಟಿರುವಂತಹ ಶಿಕ್ಷಣವನ್ನು ಪಡೀಬೇಕು. ಬೆಂಗಳೂರು ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡಿದಾಗ ಈಗೊಂದು ಅರವತ್ನಾಲ್ಕು ವರ್ಷದ ಹಿಂದಿರ್ಬೋದು, ಅದಕ್ಕೆ ಏನು ಘೋಷಣಾ ವಾಕ್ಯ ಇಡಬೇಕು ಅಂತ ಚಿಂತನೆ ಬಂತು. ಆಗ ಡಾಕ್ಟರ್ ವಿ ಕೃ ಗೋಕಾಕಿದ್ರು, ಸರ್ ಎಂ ವಿಶ್ವೇಶ್ವರಯ್ಯನಿದ್ರು, ಡಿ ವಿ ಜಿಯವರಿದ್ರು, ಮೈಸೂರಿನ ಮಹಾರಾಜರಿದ್ರು, ಎಲ್ಲರೂ ಸೇರಿ ಯೋಚನೆ ಮಾಡಿದ್ರು, ಭಗವದ್ಗೀತೆಯಲ್ಲಿರುವಂತಹ ಜ್ಞಾನಂ ವಿಜ್ಞಾನ ಸಹಿತಂ ಅನ್ನೋದ್ರಲ್ಲಿ ಇಡೋಣ. ಈಗಲೂ ಕೂಡ ಬೆಂಗಳೂರು ವಿಶ್ವವಿದ್ಯಾಲಯದ ವಾಕ್ಯ ಭಗವದ್ಗೀತೆದಾಗಿದೆ. ಜ್ಞಾನ ಮತ್ತೆ ವಿಜ್ಞಾನ ಎರಡೂ ಕೂಡ ಇರಬೇಕು. ಇಂದ್ರಿಯಗಳ ಭೋಗವನ್ನ ಮಿತವಾಗಿ ಬಳಸಬೇಕು. ಬುದ್ಧಿ ಮನಸ್ಸುಗಳನ್ನು ಹದ ಮಾಡ್ಕೊಳ್ಳೋಕ್ಕೋಸ್ಕರ ಆರ್ಷೇಯ ಋಷಿ ಮುನಿಗಳ ಏನು ಜ್ಞಾನ ಸಂಪತ್ತಿದೆಯೋ ಅದನ್ನು ಪಡ್ಕೊಂಡಾಗ ಅವನು ಪರಿಪೂರ್ಣ ವ್ಯಕ್ತಿ ಆಗ್ತಾನೆ. ನಾನು ತಮ್ಮೆಲ್ಲರಲ್ಲೂ ಕೇಳ್ಕೊಳ್ಳುವಂಥದ್ದು, ನಿಮ್ಮ ಜೀವನ ಪರವಾಗಿಲ್ಲ, ಇದ್ದ ಮಟ್ಟಿಗೆ ನಡೀತಾ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ. ಸೂರು ಒಂದು ಮನೆ ಇದೆ, ಅಥವಾ ಬಾಡಿಗೆ ಯಾರೋ ಕೊಟ್ಟಿದ್ದಾರೆ, ನಾನು ಅದ್ರಲ್ಲಿ ವಾಸ ಮಾಡ್ತಾ ಇದ್ದೇನೆ. ಎರಡು ಹೊತ್ತು ಊಟಕ್ಕೆ ನಂಗೆ ಏನೂ ಸಮಸ್ಯೆ ಇಲ್ಲ. ಪ್ರಾಯಶಃ ಇನ್ಯಾರು ಅತಿಥಿಗಳು ಬರೋದಾದ್ರೂ ನಮ್ಮ ಮನೆಗೆ ನಾನು ಬಡಿಸಬಲ್ಲೆ ಅನ್ನುವಷ್ಟು ಸಾಮಾನ್ಯವಾದಂತಹ ಅವಶ್ಯಕತೆಗಳು ನಮ್ಮ ನಿಮ್ಮ ಮನೆಗಳಲ್ಲೆಲ್ಲ ಕೂಡ ಇದೆ ಸಹಜವಾಗಿ. ಇದ್ರ ಜೊತೆಗೆ ನಾವು ಇದನ್ನು ಯೋಚನೆ ಮಾಡಬೇಕಾದ್ದು. ಆ ದೃಷ್ಟಿಯಿಂದ ಇವತ್ತಿನ ಈ ಕಾರ್ಯಕ್ರಮ ಅನ್ನೋದು ತುಂಬ ವಿಶಿಷ್ಟವಾಗಿದೆ ಅಂತ ನಾವು ಹೇಳ್ತೇವೆ. ಈಶಾವಾಸ್ಯ ಉಪನಿಷತ್ತಲ್ಲಿ ಹೇಳ್ತಾರೆ, ಈ ವಿದ್ಯೆ ಮತ್ತು ಅವಿದ್ಯ, ಜ್ಞಾನ ಮತ್ತು ವಿಜ್ಞಾನ ಎರಡನ್ನು ಕೂಡ ಸಮನಾಗಿ ಬಳಸಬೇಕು. ಅವಿದ್ಯೆಯ ಮೃತ್ಯುಂ ತೀರ್ತ್ವ, ಈ ವಿಜ್ಞಾನದಿಂದ ಹಸಿವು ಬಾಯಾರಿಕೆ ಅನ್ನುವಂತಹ ಮೃತ್ಯು ಒಂದಿದೆಯಂತೆ, ಅದನ್ನು ನಿವಾರಣೆ ಮಾಡಿಕೊಂಡು ವಿದ್ಯೆಯ ಅಮೃತಮಶ್ನುತೆ, ವಿದ್ಯೆಯಿಂದ ಅಮೃತತ್ವವನ್ನು ಪಡಿತಾನೆ. ಆ ವಿದ್ಯೆಯಿಂದ ಯಾವುದಪ್ಪ ಅಂದರೆ ವೇದಗಳು ಉಪನಿಷತ್ತುಗಳಲ್ಲಿ ಇರುವಂಥದ್ದು, ಅದರ ಸಾರವನ್ನು ರಾಮಾಯಣ ಮಹಾಭಾರತ ಭಾಗವತ ಮೊದಲಾದ ಪುರಾಣಗಳಲ್ಲೆಲ್ಲ ಇರುವಂಥದ್ದು, ಇವೆಲ್ಲವೂ ಕೂಡ ವೇದ ಉಪನಿಷತ್ತುಗಳ ಸಂದೇಶದ ಒಂದು ವಿಚಾರವೇ ಆಗಿದೆ.
ಹಾಗಾಗಿ ನಾವು ಅದನ್ನು ಅಧ್ಯಯನ ಮಾಡಬೇಕು. ಇಂತಹ ಕಲಾಪ ಆದ್ಮೇಲೆ ಈ ಕಲಾಪವನ್ನ ಯಾತಕ್ಕೋಸ್ಕರ ಮಾಡಿದ್ವಿ ಅಂಥೇಳಿ ಒಂದು ಚಿಂತನೆ, ಒಂದು ವಿಶೇಷವಾದ ಪ್ರವಚನವೂ ಇರ್ಬೇಕಂತೆ. ಅದನ್ನು ಉಪನಿಷತ್ತಿನ ಋಷಿಗಳು ಹೇಳ್ತಾರೆ, ಯದೇವ ವಿದ್ಯೆಯ ಕರೋತಿ ಉಪನಿಷದ ತದೇವ ವೀರ್ಯವತ್ತರಂ ಭವತಿ. ಏನು ಕಲಾಪವನ್ನು ಮಾಡ್ತೇವೋ ಅದರ ಅರ್ಥವನ್ನ ತಿಳ್ಕೊಂಡು ಸ್ವಲ್ಪ ಮಾಡ್ತೇವೆ ಅನ್ನೋದಾದ್ರೆ ಅದು ವೀರ್ಯವತ್ತರ ಆಗತ್ತೆ, ಹೆಚ್ಚು ವೀರ್ಯವತ್ತಾಗತ್ತೆ. ನಮ್ಮ ಮನೇಲಿ ನಡೆಯುವಂತಹ ಸತ್ಯನಾರಾಯಣ ಪೂಜೆ ಇರ್ಬೋದು, ಯಾವುದಾದ್ರು ಹೋಮ ಇರ್ಬೋದು, ಅಥವಾ ಮಕ್ಕಳಿಗೆ ಮಾಡುವಂತಹ ನಾಮಕರಣ, ಉಪನಯನ, ವಿವಾಹ ಇತ್ಯಾದಿ ಯಾವುದೇ ಕಲಾಪ ಇರಲಿ, ಅದರ ಅರ್ಥ ಏನು ಅನ್ನೋದ್ರ ಬಗ್ಗೆ ಈ ಕಲಾಪ ಆದಮೇಲೆ ಪೂರ್ಣಾಹುತಿಗೆ ಮುಂಚೆ ಒಂದು ಸ್ವಲ್ಪ ಹೊತ್ತು ಚಿಂತನೆಯನ್ನ ನಡೆಸಬೇಕು. ನಿಮ್ಮ ಮನೆಗಳಲ್ಲಿ ಆ ಅಭ್ಯಾಸವನ್ನು ನೀವೆಲ್ಲರೂ ಇಟ್ಕೊಂಡಿದ್ರೆ ತುಂಬ ಒಳ್ಳೆಯದು. ಹಾಗಿಲ್ಲದೆ ಇದ್ದರೆ ನೀವು ಆ ಥರದ ಒಂದು ಅಭ್ಯಾಸವನ್ನು ಇಟ್ಕೊಳ್ಬೇಕು ಅಂತ ಹೇಳಿ ನಾನು ಮೊದಲನೇದಾಗಿ ಪ್ರಾರ್ಥನೆಯನ್ನು ಮಾಡ್ತೇನೆ. ವೇದಗಳು ನಾಲ್ಕು ಅಂತ ನಿಮ್ಗೆ ಗೊತ್ತು. ಋಗ್ವೇದದ ಹೃದಯ ಭಾಗ ಪೌಮಾನ, ಯಜುರ್ವೇದದ ಹೃದಯ ಭಾಗ ಅಚ್ಛಿದ್ರ ಅಶ್ವಮೇಧ ಅನ್ನುವಂಥ ಭಾಗ. ಇನ್ನು ಎಲ್ಲ ವೇದಗಳಿಗೂ ಸರ್ವೇ ಸಾಮಾನ್ಯವಾಗಿ ತುಂಬ ಪ್ರಶಸ್ತವಾದದ್ದು ಅಂದರೆ ಅದು ರುದ್ರಾಧ್ಯಾಯ. ವಿಶೇಷ ಅಂದರೆ ಯಾರು ಸನ್ಯಾಸ ದೀಕ್ಷೆಯನ್ನ ತಗೊಳ್ತಾರೋ ಅವರಿಗೆ ಮೊದಲಿನ ಮಂತ್ರಗಳು ಏನಿತ್ತೋ ಅದು ಯಾವುದು ಕೂಡ ಅವ್ರು ಬಳಸೋ ಹಂಗಿಲ್ಲ. ಆಮೇಲೆ ಅವ್ರಿಗೆ ವಿಶೇಷವಾದಂತಹ ಪ್ರಣವದ ಒಂದು ಉಪದೇಶ ಕೊಡ್ತಾರೆ, ಅದನ್ನೇ ಅವರು ನಿರಂತರವಾಗಿ ಜಪವನ್ನು ಮಾಡ್ತಾ ಹೋಗಬೇಕು. ಮತ್ತೆ ಬ್ರಹ್ಮಸೂತ್ರ ಇತ್ಯಾದಿ ಭಾಷ್ಯಗಳನ್ನು ಅಧ್ಯಯನ ಮಾಡಬೇಕು ಅಂತ ಇರೋದು. ಆದರೆ ಋಷಿಗಳು ಹೇಳ್ತಾರೆ, ಶ್ರೀರುದ್ರಂ ಪುರುಷ ಸೂಕ್ತಂಚ ನಿತ್ಯಂ ಆವರ್ತಯೇ ಯತಿಹಿ. ಸನ್ಯಾಸಿಗಳಾದರೂ ಕೂಡ ಶ್ರೀ ರುದ್ರಾಧ್ಯಾಯ ಹಾಗೂ ಪುರುಷ ಸೂಕ್ತವನ್ನ ಅವರು ಪ್ರತಿನಿತ್ಯ ಆವರ್ತನೆ ಮಾಡಬೇಕು. ನೋಡಿ, ಶೃಂಗೇರಿ ಸ್ವಾಮಿಗಳು ಮಾಡುವಂತಹ ಪೂಜೆಯನ್ನು ನೀವೆಲ್ಲ ನೋಡಿದ್ದೀರಾ. ಅಲ್ಲಿ ರುದ್ರಾಧ್ಯಾಯ ಹಾಗೂ ಪುರುಷ ಸೂಕ್ತ ಅದು ನಿರಂತರವಾಗಿ ಪ್ರತಿನಿತ್ಯವೂ ನಡೆಯುತ್ತೆ ಅನ್ನೋದನ್ನ ನಾವೆಲ್ಲರೂ ಕೂಡ ಗಮನಿಸಬೇಕು. ಇಂತಹ ರುದ್ರಾಧ್ಯಾಯದಲ್ಲಿ ಏನಿದೆ ಹಾಗಿದ್ಮೇಲೆ, ಪುರುಷ ಸೂಕ್ತದಲ್ಲಿ ಏನಿದೆ? ಕೇಳಲಿಕ್ಕೆ ತುಂಬ ಹಿತವಾದ ಮಂತ್ರಗಳಿದು. ನಮ್ಮಲ್ಲಿ ಹೇಳ್ತಾರೆ, ಇವಾಗ ನಮ್ಗೇನು ಈ ರುದ್ರಾಧ್ಯಾಯ ಬರಲ್ಲ, ನಮಗೆ ಯಾರೂ ಹೇಳ್ಕೊಡ್ಲಿಲ್ಲ, ಅಥವಾ ಹೇಳ್ಕೊಟ್ರು ನಮ್ಗೇನೋ ಅರ್ಥವಾಗ್ಲಿಲ್ಲ, ಏನೋ ಆಯಿತು. ಆದರೆ ನೀವು ಬಂದು ಕೂತಿದ್ದೀರಲ್ಲ, ತುಂಬ ಶ್ರೇಷ್ಠವಾದದ್ದು. ಯಾಕೆ? ಶ್ರುತಂ ಹರತಿ ಪಾಪಾನಿ. ಮಂತ್ರಗಳನ್ನ ಹೇಳ್ತಾ ಇತ್ತು ಅಂದ್ರೆ ಯಾರಾದ್ರೂ ದೈವ ಭಕ್ತಿಯಿಂದ ತದೇಕ ಚಿತ್ತರಾಗಿ ಕೇಳ್ತಾ ಇತ್ತು ಅಂದ್ರೆ ಸಾಕು, ಅದು ನಿಮ್ಮ ಪಾಪವನ್ನೆಲ್ಲ ದೂರ ಮಾಡುತ್ತೆ. ಹಾಗಾಗಿ ಶ್ರವಣ ಅಂತ ಇದೆಯಲ್ಲ, ಅದು ಅತ್ಯಂತ ಪ್ರಮುಖವಾದ ವಿಷಯ ಆಗಿದೆ.
ಉಪನಯನ ಸಂಸ್ಕಾರ ಯಾರಿದೆಯೋ ಅಂಥವರು ಈ ವೇದ ಮಂತ್ರಗಳನ್ನ ಕಲೀಲಿಕ್ಕೆ ಅವರಿಗೆ ತುಂಬಾ ವಿಶೇಷವಾದ ಅವಕಾಶ ಇದೆ, ಅವರೆಲ್ಲರೂ ಕಲಿಬೇಕು. ಉಪನಯನ ಸಂಸ್ಕಾರ ಯಾರಿಲ್ವೋ ಅಂಥವರಿಗೆ ಈ ರುದ್ರಾಧ್ಯಾಯದ್ದೇ ಪೂರ್ತಿಯಾಗಿ ಅರ್ಥವನ್ನು ಹೊಂದಿರುವಂತಹ ಶಿವ ನಕ್ಷತ್ರ ಮಾಲಿಕ ಅನ್ನುವಂತಹ ಸ್ತೋತ್ರವನ್ನ ಶಂಕರಾಚಾರ್ಯರು ಅನುಗ್ರಹ ಮಾಡಿಕೊಟ್ಟಿದ್ದಾರೆ. ನಮಃ ಶಿವಾಯ ಅಂತಲೇ ಕೊನೆಗೆ ಆಗುವಂತಹ ಪಂಕ್ತಿಯ ಕೊನೆಯಲ್ಲಿ ಬರುವಂತಹ ನಕ್ಷತ್ರ ಮಾಲಿಕ ಸ್ತೋತ್ರವನ್ನ ಶಂಕರಾಚಾರ್ಯ ರಚಿಸಿದ್ದಾರೆ. ಈಗೊಂದು ಇಪ್ಪತ್ತೈದು ದಿವಸಗಳ ಹಿಂದೆ, ಹೋದ ತಿಂಗಳು ಇಪ್ಪತ್ತೊಂದನೇ ತಾರೀಕು, ಮೈಸೂರಿನ ಅರಮನೆಯ ಆವರಣದಲ್ಲಿ ಸುಮಾರು ಐವತ್ತು ಸಾವಿರ ಮಂದಿ ನಿಮ್ ತರಹ ಕುಳಿತುಕೊಂಡು ಆ ನಮಃಶಿವಾಯ ಸ್ತೋತ್ರ ಇದೆಯಲ್ಲ ಅದನ್ನ ಕಲ್ಯಾಣ ವೃಷ್ಟಿ ಅಂತ ಹೇಳಿ ದೇವಿಯನ್ನ ಕುರಿತಂತೆ ಸ್ತೋತ್ರ, ಲಕ್ಷ್ಮೀ ನರಸಿಂಹ ಕರಾವಲಂಬಂ ಸ್ತೋತ್ರ, ಈ ಮೂರನ್ನು ಕೂಡ ಹೇಳಿದ್ರು ಏಕಕಂಠದಿಂದ ಐವತ್ತು ಸಾವಿರ ಮಂದಿ ಅಂದ್ರೆ ಅದು ಎಂತಹ ತರಂಗ ಅಲ್ಲಿ ಉತ್ಪಾದನೆ ಆಗಿರಬೇಕು ಲೆಕ್ಕ ಹಾಕಿ. ಸ್ವತಃ ಶೃಂಗೇರಿಯ ಜಗದ್ಗುರುಗಳು ಸಾನ್ನಿಧ್ಯವನ್ನು ವಹಿಸಿದ್ರು. ಅಲ್ಲಿ ಎಡತೋರೆ ಮಠದ ಸಂಸ್ಥಾನದ ಉಭಯ ಶ್ರೀಗಳವರು ಇದ್ರು. ಅದೇ ಥರದ ದಕ್ಷಿಣಾಮೂರ್ತಿಗೆ ಸಂಬಂಧಪಟ್ಟಂತಹ ಕಾರ್ಯಕ್ರಮ ಇದೇ ತಿಂಗಳು ಮೂವತ್ತೊಂದನೇ ತಾರೀಕು ಬೆಂಗಳೂರಿನ ಅರಮನೆ ಆವರಣದಲ್ಲಿ ಬೆಳಿಗ್ಗೆ ಹತ್ತು ಗಂಟೆಗೆ ನಡೆಯಲಿಕ್ಕಿದೆ. ದಕ್ಷಿಣಾಮೂರ್ತಿ ಸ್ತೋತ್ರದ ಬಗ್ಗೆ. ದಕ್ಷಿಣಾಮೂರ್ತಿ ಸ್ತೋತ್ರವನ್ನು ಹೇಳೋದ್ರಿಂದಾಗಿ ಹೇಗೆ ನಮ್ಮ ಬುದ್ಧಿ ಚೆನ್ನಾಗಿ ವಿಕಾಸ ಆಗತ್ತೆ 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 ಅನ್ನೋದನ್ನ ನಮ್ಮ ಪರಂಪರೆಯ ಗುರುಗಳು ಎಲ್ಲರೂ ಹೇಳ್ಕೊಟ್ಟಿದ್ದಾರೆ, ಉಪದೇಶ ಕೊಟ್ಟಿದ್ದಾರೆ. ನಾವು ಅದನ್ನು ಹೇಳ್ತಾ ಇದ್ದೇವೆ. ಇತ್ತೀಚಿನ ವರ್ಷಗಳಲ್ಲಿ ಅದರ ಬಗ್ಗೆ ವೈಜ್ಞಾನಿಕವಾದಂತಹ ಒಂದು ಸಂಶೋಧನೆ ನಡೆದಿದೆ. ಸಂಸ್ಕೃತದ ಉಚ್ಚಾರಣೆಯನ್ನು ಮಾಡೋದ್ರಿಂದಾಗಿ ಹೇಗೆ ಬುದ್ಧಿ ವಿಕಾಸ ಆಗತ್ತೆ, ದೇಹಕ್ಕೆ ಒಳ್ಳೆ ಪುಷ್ಟಿ ಸಿಗತ್ತೆ. ದಕ್ಷಿಣಾಮೂರ್ತಿ ಸ್ತೋತ್ರವನ್ನು ಹೇಳೋದ್ರಿಂದಾಗಿ ಹೇಗೆ ಬುದ್ಧಿಯ ನರಗಳು ಚೆನ್ನಾಗಿ ವಿಕಾಸಗೊಂಡು ಯಾವುದನ್ನೇ ಕೇಳಿದ್ರೆ ಕೂಡ ಅವನಿಗೆ ಅರ್ಥವಾಗುತ್ತೆ ವಿದ್ಯಾರ್ಥಿಗೆ ಅನ್ನೋದು ವೈಜ್ಞಾನಿಕ ಸಂಶೋಧನೆಗಳಿಂದ ದೃಢಪಟ್ಟಿದೆ. ಹಾಗಾಗಿ ಅದರ ಸಮರ್ಪಣೆ ಇದೆ. ನೀವೆಲ್ಲರೂ ಕೂಡ ನಿಶ್ಚಯ ಮಾಡ್ಕೊಂಬಿಡಿ. ನಿಮ್ಗೆ ಈ ತರ ಎಲ್ಲರಿಗೂ ಹೇಳಿ, ಅದು ಕೇವಲ ಬ್ರಾಹ್ಮಣರಿಗೆ ಅಂತಲೇ ಅಲ್ಲ, ಎಲ್ಲ ಸಮುದಾಯದವರು ಕೂಡ ದಕ್ಷಿಣಾಮೂರ್ತಿ ಸ್ತೋತ್ರವನ್ನ ಕಲಿತು ಅಲ್ಲಿ ಒಟ್ಟಿಗೆ ಸಮರ್ಪಣೆಯನ್ನ ಮಾಡ್ಬೋದು. ಹತ್ತು ಗಂಟೆಗೆ ಆರಂಭ ಇರುತ್ತೆ, ಒಂಬತ್ತುವರೆಗೆ ಇರಬೇಕು. ಮುಗಿದ ಮೇಲೆ ಹನ್ನೆರಡು ಗಂಟೆಗೆ ಎಲ್ಲರಿಗೂ ಕೂಡ ಭೋಜನದ ವ್ಯವಸ್ಥೆ ಇರುತ್ತೆ, ನೀವು ಬರಬೇಕು ಅಂತ ಹೇಳ್ತಾ ರುದ್ರ ಅನ್ನುವಂಥ ವಿಷಯ ತಗೊಂಡಾಗ ರುದಂ ದ್ರಾವಯತಿ. ರುದಂ ಅಂದ್ರೆ ನಮ್ಮ ದುಃಖವನ್ನ ಏನ್ ಮಾಡ್ತಾನೆ? ದ್ರಾವಯತಿ ಅಂದ್ರೆ ಪೂರ್ತಿಯಾಗಿ ಕರಗಿಸ್ಬಿಡ್ತಾನೆ. ನಮ್ಗುಂಟಾಗಿರುವಂತಹ ದುಃಖಗಳು, ಸಮಸ್ಯೆಗಳು, ಸಂಕಷ್ಟಗಳು ಅದೆಲ್ಲವನ್ನು ದೂರ ಮಾಡುವಂಥವನನ್ನ ರುದ್ರ ಅಂತ ಕರೀತಾರೆ. ಇಡೀ ನಾನು ಅವಾಗಲೇ ಹೇಳಿದೆ, ಕೇಳಲಿಕ್ಕೇನೆ ತುಂಬಾ ಹಿತವಾಗಿದೆ ಆ ರುದ್ರ ಮಂತ್ರ. ಅರ್ಥ ಗೊತ್ತಿಲ್ಲಪ್ಪ, ನಾನು ಹೇಳ್ತಾ ಇದ್ರೆ ತುಂಬಾ ಸಂತೋಷ ಆಗುತ್ತೆ. ಮನೆಯವರೆಲ್ಲ ಕೇಳ್ತಾರೆ ನಾನು ಹೇಳ್ಬೇಕಾದ್ರೆ, ಅವ್ರಿಗೂ ಸಂತೋಷ ಆಗುತ್ತೆ. ಒಂದು ಸ್ವಲ್ಪ ಅರ್ಥದ ಸಂಧಾನವನ್ನು ಮಾಡ್ಕೊಳ್ಬೇಕು. ಯಾಕೆಂದ್ರೆ ಆ ರುದ್ರಾಧ್ಯಾಯದಲ್ಲಿ ಪರಮೇಶ್ವರನನ್ನ ಕುರಿತ ಋಷಿಗಳು ಏನ್ ಹೇಳ್ತಾರಪ್ಪ ಅಂದ್ರೆ, ಇಡೀ ಈ ವಿಶ್ವದ ಯಾವ ಯಾವ ಮಾನವರಿದ್ದಾರೋ, ಪಶುಗಳಿದ್ದಾರೋ, ಗಿಡ ಮರಗಳಿದ್ದಾವೋ ಅವೆಲ್ಲಕ್ಕೂ ಸೇರಿದಂತೆ ನಿಂದು ಪ್ರಪಂಚ ಅನ್ನುವಂಥ ವಿಷಯ ಕೊಡ್ತಾ ಇದೆ. ಈ ಕಳೆದ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಎಲ್ಲ ಕಡೆಯಲ್ಲಿ ವಿಶ್ವಮಾನವ ಸಂದೇಶ ಅಂತ ಒಂದು ಸ್ವಲ್ಪ ಜನಪ್ರಿಯವಾಗಿದೆ. ತುಂಬಾ ಒಳ್ಳೆ ಸಂದೇಶ. ವಿಶ್ವದಲ್ಲಿರುವಂತಹ ಎಲ್ಲ ಮಾನವರು ಕೂಡ ನನ್ನ ಕುಟುಂಬ ಅಂತ ತಿಳ್ಕೊಳ್ಬೇಕು ಅನ್ನೋದು ತುಂಬಾ ಒಳ್ಳೆ ಸಂದೇಶ. ಈ ಇಪ್ಪತ್ತೈದು ವರ್ಷದಿಂದ ಹರಿದಾಡ್ತಿರುವಂತಹ ಸಂದೇಶಕ್ಕಿಂತ ಸಾವಿರಾರು ವರ್ಷಗಳ ಮುಂಚಿಂದ ರುದ್ರಾಧ್ಯಾಯನ ನಾವೇನು ಬದುಕ್ತಾ ಇದೀವೋ ಅಲ್ಲಿ ಕೊಟ್ಟಿದ್ದೇವೆ. ನಮ್ದು ವಿಶ್ವ ಜೀವಿ ಸಂದೇಶ. ಪಶು ಪಕ್ಷಿ ಹಾಗೆ ಸಸ್ಯಗಳು ಸೇರಿದಂತೆ, ಪರ್ವತಗಳು ಸೇರಿದಂತೆ, ಮಾನವರು ಸೇರಿದಂತೆ ನನ್ನ ವಿಶೇಷವಾದಂತಹ ಪ್ರಪಂಚ ಪರಿವಾರ ಅನ್ನೋದು ನೆನಪಿಸ್ಕೊಂಡಾಗ ಅಂಥದ್ದಕ್ಕೂ ಕೂಡ ಎಂತಹ ಮೂಲ ಋಷಿಗಳದ್ದಿದೆ ಅನ್ನೋದು ನಮಗೆಲ್ಲ ಸಂತೋಷ ಆಗುತ್ತೆ. ಅಲ್ಲಿ ನೋಡಿ, ಶ್ವಭ್ಯ ಶ್ವಪತಿಭ್ಯಶ್ಚ ವೋ ನಮಃ, ಜ್ಯೇಷ್ಠಾಯ ಚ ಕನಿಷ್ಠಾಯ ಚ, ಜ್ಯೇಷ್ಠನಾದವನಿಗೆ, ಕನಿಷ್ಠನಾದವನಿಗೆ, ಪ್ರಬುದ್ಧನಾದವನಿಗೆ, ಅಜ್ಞಾನಿಗೆ. ಅಷ್ಟೇ ಅಲ್ಲ, ಶ್ವಭ್ಯ ಶ್ವಪತಿಭ್ಯಶ್ಚ, ನಾಯಿಗಳಲ್ಲೂ ಕೂಡ ಪರಮಾರ್ಥ ತತ್ವ ಇದೆ. ನಾಯಿಯನ್ನ ಕಾಯ್ತಾ ಇರುವಂತಹ ನಾಯಿ ಪಾಲಕ ಇದ್ದಾನಲ್ಲ, ಅವನಲ್ಲೂ ಇದೆ, ಅವನಿಗೆ ಕೂಡ ನಮಸ್ಕಾರ. ನಮ್ಮ ಕುಲಾಲೇಭ್ಯ ಕರ್ಮಾರೇಭ್ಯಶ್ಚ, ಕುಲಾಲ ಅಂದ್ರೆ ಗಡಿಗೆಯನ್ನು ಮಾಡುವಂಥದ್ದು ಕುಂಬಾರ. ಆಮೇಲೆ ಈ ತಕೊಂಡು ಸುತ್ತಿಗೆಯನ್ನ ತಕೊಂಡು ಕಬ್ಬಿಣದ ಕೆಲಸ ಮಾಡ್ತಾನಲ್ಲ ಕರ್ಮಾರೇಭ್ಯ, ಅವನಲ್ಲೂ ಕೂಡ ಭಗವಂತನ ತತ್ವ ಇದೆ. ಎಲ್ಲರಿಗೂ ನಮಸ್ಕಾರ. ತಿಷ್ಠಭ್ಯ ನಿಂತಿರೋರ್ಗೆ, ಧಾವಭ್ಯ ಓಡ್ತಾ ಇರೋರ್ಗೆ, ಶಯಾನೇಭ್ಯ ಮಲ್ಕೊಂಡಿದ್ದಾರೆ, ಅವರೆಲ್ಲರಲ್ಲೂ ಕೂಡ ರುದ್ರದೇವ ಇದ್ದಾನೆ ಅಲ್ವಾ? ಇದಕ್ಕಿಂತ ಶ್ರೇಷ್ಠವಾದ ಸಂದೇಶವನ್ನ ಯಾವ ದೇಶದ ಯಾವ ವ್ಯಕ್ತಿಯೂ ಕೊಡ್ಲಿಕ್ಕೆ ಸಾಧ್ಯವಿಲ್ಲ. ಇದನ್ನು ಕೊಡ್ಲಿಕ್ಕೆ ಭಾರತದ ಋಷಿಗಳು ಮಾತ್ರ ಸಾಧ್ಯ. ಹಾಗಾಗಿ ರುದ್ರಾಧ್ಯಾಯದಲ್ಲಿ ಅಂತಹ ವಿಶಿಷ್ಟವಾದಿದೆ. ಅರ್ಥ ಕಾಮ ಅನ್ನಂತಹ ಎರಡು ಪುರುಷಾರ್ಥ ನಾನು ಅವಾಗಲೇ ಹೇಳಿದೆ. ಶರೀರ ಅನ್ನೋದು ಧರ್ಮಕ್ಕೆ ಸಾಧನ. ಶರೀರವನ್ನು ಚೆನ್ನಾಗಿ ಇಟ್ಕೊಳ್ಬೇಕಾದ್ರೆ ನಾವು ಉತ್ತಮವಾದ ಆಹಾರವನ್ನು ಸೇವಿಸಬೇಕು, ಯಾರು ಬಿಡಬೇಕು ಇಲ್ಲ ಪಡಿಬೇಕು. ಅರ್ಥವನ್ನ ಪಡ್ಕೋ, ಕಾಮವನ್ನು ಅನುಭವಿಸು. ಆದ್ರೆ ಒಂದು ಎಚ್ಚರಿಕೆ ಕೊಡ್ತಾರೆ, ಅರ್ಥ ಕಾಮಗಳಿಗೆ ಮೂಲ ಯಾವುದು ಅಂದ್ರೆ ಧರ್ಮ ಅಂತ ಗೊತ್ತಿರಲಿ. ಗುರಿ ಏನು ಇದಕ್ಕೆ? ಮೋಕ್ಷ ಅಂತ ಗೊತ್ತಿರಲಿ. ಈಗ ಶ್ರೀನಿವಾಸ ದೇವರ ಸಂಕಲ್ಪವನ್ನ ಮಾಡ್ಬೇಕಾದ್ರೆ ನಿಮ್ಗೆಲ್ಲ ಕೇಳಿಸೋ ಅಂತ ಹೇಳಿರ್ತಾರೆ, ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ. ನಾಲ್ಕು ಪುರುಷಾರ್ಥಗಳ ಸಿದ್ಧಿ ಉಂಟಾಗಬೇಕು ಅಂದ್ರೆ ಕೇವಲ ಅರ್ಥಕಾಮಿಗಳಾಗಿ, ಕೇವಲ ಕಾಮಕಾಮಿಗಳಾಗಿ ನಾವು ಇರಬಾರದು. ವಿದೇಶಗಳಿಂದ ಬಂದಿರುವಂತಹ ಒಂದು ಕೊಳಕು ಕೊಳಕು ಚಿಂತನೆ ಏನದು? ಕನ್ಸ್ಯೂಮರಿಸಂ ಅಂತ ಹೇಳ್ತಾರೆ ಇಂಗ್ಲಿಷಲ್ಲಿ. ಕೊಳ್ಳು ಬಾಕೋ ಸಂಸ್ಕೃತಿ, ಏನಾದ್ರು ಕೊಳ್ಳು ಬಾಕೋ, ಬಾಚ್ಕೋ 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 ತಿಂತಾ ಇರು ಪೂರ್ತಿಯಾಗಿ, ಹೆಂಗೆ ಮಲ್ಕೋತಾ ಇರು.
ದೇಹಾತೀತವಾದಂತಹ ಒಂದು ಆತ್ಮ ಅನ್ನೋ ಒಂದು ತತ್ವ ಇದೆ ಅನ್ನೋ ಬಗ್ಗೆ ನಂಬಿಕೆನೇ ಇಲ್ಲದೆ ಹೋಗ್ಬಿಡ್ತು ಅಂದ್ರೆ ಆಗ ವಿದೇಶೀಯ ಚಿಂತನೆ ಬಲವಾಗತ್ತೆ. ಅಂಥವನ್ನ ನಮ್ಮಲ್ಲಿ ಕರೀತಾರೆ ಜಘನ್ಯ ಪಶು ಸಮಾನಃ ಅಂತ ಕರೀತಾರೆ. ಯಾಕಂದ್ರೆ ಪಶುಗಳು ಹೊಟ್ಟೆಪಾಡಿಗೋಸ್ಕರ ಜೀವನ ನಡೆಸ್ತಾ ಇವೆ ಅಷ್ಟೇ ಆಗ್ಬಿಡುತ್ತೆ. ರುದ್ರಾಧ್ಯಾಯದಲ್ಲಿ ಹೇಳ್ತಾ ಇದ್ದಾರೆ ಈ ತರಹ. ಆದ್ರೆ ಶಿವನಿಗೆ ಸಿಟ್ಟು ಬಂದ್ಬಿಟ್ಟಿದೆಯಂತೆ. ರುದ್ರಾಧ್ಯಾಯ ಶುರುವಾಗದೇನೆ ಶಿವನ ಒಂದು ಘೋರ ರೂಪವನ್ನು ತೋರಿಸ್ತಾ, ಅಘೋರೇ ಏಭ್ಯೋ ಅಥ ಘೋರೇ ಏಭ್ಯ. ಶಿವನಿಗೆ ಎರಡು ತನು ಇದೆಯಂತೆ ದೇಹ, ಅಘೋರ ರೂಪ ಅಂತ ಒಂದು, ಘೋರ ರೂಪ ಅಂತ ಒಂದು. ಘೋರ ರೂಪವನ್ನು ಶಿವ ತೋರಿಸ್ತಾ ತಾಂಡವವನ್ನು ಮಾಡ್ತಾ ಇದ್ದಾನಂತೆ. ಯಾಕೆ? ನಮ್ಮ ಜನ ಎಲ್ಲರೂ ಕೂಡ ನಿಜವಾಗಿ ಕೂಡ ಧರ್ಮ ಭ್ರಷ್ಟರಾಗ್ಬಿಟ್ಟಿದ್ದಾರೆ. ಇಂತಹ ಜನರ ಮೇಲೆ ನಾನು ಏನಾದರೂ ಕಿವಿಬೇಕು ಅಂತ ಅನ್ಸುತ್ತಂತೆ. ಆಗ ಆ ಭಕ್ತರಿಗೆ ಗೊತ್ತಾಗ್ಬಿಡುತ್ತಂತೆ, ಅಯ್ಯಯ್ಯೋ ನಮ್ಮ ದೇವರಿಗೆ ತುಂಬ ಕೋಪ ಬಂದ್ಬಿಟ್ಟಿದೆ, ನಾನು ಧರ್ಮಭ್ರಷ್ಟನಾಗಿದ್ದೇನೆ, ಧರ್ಮ ಅರ್ಥ ಕಾಮ ಮೋಕ್ಷ ಅನ್ನುವಂಥ ಚತುರ್ವಿಧ ಪುರುಷಾರ್ಥವನ್ನು ಮರ್ತ್ಬಿಟ್ಟಿದ್ದೇನೆ, ಅರ್ಥ ಕಾಮಗಳಲ್ಲೇ ನೆಲೆಸ್ಬಿಟ್ಟಿದ್ದೇನೆ, ಅನ್ಯಾಯ ಆಯಿತು ಅನ್ಯಾಯ ಆಯಿತು ಅಂದ್ಬಿಟ್ಟು ಅವನು ದೀರ್ಘದಂಡ ಪ್ರಣಾಮವನ್ನು ಮಾಡ್ತಾ ಇದ್ದಾನಂತೆ. ಅದಕ್ಕೆ ನಮಸ್ತೆ ರುದ್ರ ಮನ್ಯವೇ, ಓ ರುದ್ರನೇ ನಿನ್ನ ಕೋಪಕ್ಕೆ ನಮಸ್ಕಾರ. ಮನ್ಯು ಅಂದ್ರೆ ಕೋಪ ಅಂತ. ನಮಸ್ತೆ ರುದ್ರ ಮನ್ಯವ ಉತೋತ ಇಶವೇ ನಮಃ. ನಿನ್ನ ಬಾಣ ಇದೆಯಲ್ಲ.